ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ಉಡಿ ತುಂಬುವ ಬಗ್ಗೆ ಮಾಡ್ತಾಯಿದ್ದೀನಿ. ತುಂಬ ಕೇಳ್ತಾಯಿದ್ರು, ಕಮೆಂಟ್ಗಳು ಹಾಕ್ತಾಯಿದ್ರು, ಮನೆಯಲ್ಲಿ ಪೂಜೆ ಇದೆ, ಉಡಿ ತುಂಬುವುದರ ಬಗ್ಗೆ ತಿಳಿಸ್ಕೊಡಿ ನಮಗೆ, ಯಾವ ಥರ ಉಡಿಯನ್ನು ತುಂಬಬೇಕು ಅಂತ ಕೇಳ್ತಾಯಿದ್ರು. ದೇವಿಗೆ ಉಡಿಯನ್ನು ತುಂಬೋದು ಹೇಗೆ ಅಂತ ಈಗಾಗಲೇ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ದೇವಸ್ಥಾನದಲ್ಲಿ ನಾನು ಉಡಿ ತುಂಬೋದಕ್ಕೆ ಹೋದಾಗ ಯಾವ ಥರ ದೇವಿಗೆ ಉಡಿಯನ್ನು ತುಂಬಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ಮುತ್ತೈದೆಗೆ ಹೇಗೆ ಉಡಿ ತುಂಬಬೇಕು ಅನ್ನೋದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಂತೆ.
ಈಗ ಮುತ್ತೈದೆಗೆ ಉಡಿ ತುಂಬೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಯಾವ್ಯಾವ ಪದಾರ್ಥಗಳನ್ನು ಇಟ್ಕೋಬೇಕು, ಹೇಗೆ ಉಡಿಯನ್ನು ತುಂಬಬೇಕು ಅನ್ನೋದ್ರ ಬಗ್ಗೆ ನಿಮಗಿವತ್ತು ಡೀಟೇಲಾಗಿ ತಿಳಿಸ್ಕೊಡ್ತೀನಂತೆ. ಮುಖ್ಯವಾಗಿ ನಾವು ಉಡಿ ತುಂಬೋದಕ್ಕೆ ಸೀರೆಯನ್ನು ಇಟ್ಕೋಬೇಕು. ಈಗ ನಾನು ನಿಮಗೆ ಡೆಮೋನ ತೋರಿಸ್ತಾ ಇದ್ದೀನಿ. ಈ ಥರ ನೀವು ತಯಾರಿಯನ್ನು ಮಾಡ್ಕೋಬೇಕು ಅಂತ. ಒಂದು ಸೀರೆಯನ್ನು ಇಟ್ಕೋಬೇಕು, ಆಮೇಲೆ ಎರಡು ಬ್ಲೌಸ್ ಪೀಸನ್ನು ಇಟ್ಕೋಬೇಕು, ಎರಡು ತಗೋಬೇಕು. ಆಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಇಟ್ಕೋಬೇಕು, ಹೂವನ್ನು ಇಟ್ಕೋಬೇಕು. ಆಮೇಲೆ ಎರಡು ಒಣಕೊಬ್ಬರಿ ಬಟ್ಲು, ಒಂದು ಸೇರು ಅಕ್ಕಿನಾದರೂ ಇಟ್ಕೋಬೇಕು. ಒಂದು ಪಾವು ಅರ್ಧ ಪಾವು ಅಕ್ಕಿಯೆಲ್ಲ ಉಡಿ ತುಂಬಬಾರ್ದು. ಅದಕ್ಕೋಸ್ಕರ ದೇವಿಗೆ ಆಗಲಿ ಮುತ್ತೈದೆಗೆ ಆಗಲಿ ಒಂದು ಸೇರು ಅಥವಾ ಎರಡು ಸೇರು ನಿಮ್ಮ ಶಕ್ತಿ ಅನುಸಾರ ನೀವು ಅಕ್ಕಿಯನ್ನು ತಗೋಬೇಕು. ಆಮೇಲೆ ಎರಡು ಅಚ್ಚು ಬೆಲ್ಲವನ್ನು ತಗೋಬೇಕು. ಆಮೇಲೆ ಐದು ಉತ್ತತ್ತಿ, ಈ ಥರ ಉತ್ತತ್ತಿ ಸಿಗುತ್ತಲ್ವ, ಈ ಥರದ್ದು ಐದು ಉತ್ತತ್ತಿ, ಆಮೇಲೆ ಐದು ಅಡಿಕೆ, ಆಮೇಲೆ ಐದು ಅರಿಶಿನ ಬೇರು, ಮಕ್ಕಳಿರುವಂತಹ ಅರಿಶಿನ ಬೇರು ಐದು, ಐದು ಅಥವಾ ನಾಲ್ಕು ವೀಳ್ಯದೆಲೆ. ನಿಮಗೆ ಶಕ್ತಿ ಇದ್ದರೆ, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ, ಈ ಥರನೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಶಕ್ತಿ ಕೊಟ್ಟಿದ್ರೆ ದೇವರು ಎರಡು ಪುಟ್ಟ ಪುಟ್ಟನಾದಂತಹ ಈ ಥರ ಅರಿಶಿನ ಕುಂಕುಮ ಬಟ್ಲು ಸಾಧ್ಯವಾದರೆ ಇಟ್ಕೊಳ್ರಿ. ನನ್ನ ಹತ್ರ ಇತ್ತು ಅಂತ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ, ಇಲ್ಲ ಅಂದರೆ ಪರವಾಗಿಲ್ಲ. ಇದಿಷ್ಟಂತೂ ಮುಖ್ಯವಾಗಿ ನೀವು ಇಟ್ಕೋಬೇಕಾಗತ್ತೆ. ಆಮೇಲೆ ಉಡಿಯನ್ನು ಹೇಗೆ ತುಂಬಬೇಕು ಅನ್ನೋದನ್ನು ನೋಡೋಣಂತೆ. ಈಗ ನೀವು ಮೊದಲನೇದಾಗಿ ಮುತ್ತೈದೆಗೆ ಉಡಿಯನ್ನು ತುಂಬೋದಾದರೆ ನೋಡಿರಿ, ಈ ಥರ ಒಂದು ಮಣೆಯನ್ನು ಹಾಕಿ ಮುತ್ತೈದೆಯನ್ನು ಕೂಡಿಸ್ಬೇಕು. ಮೊದಲನೇದಾಗಿ ನೀವು ಊಟಕ್ಕೆ ಹಾಕಿ ಉಡಿಯನ್ನು ತುಂಬಬೋದು. ಹಾಗೆ ಖಾಲಿ ಹೊಟ್ಟೆಯಲ್ಲಿ, ಬರೀ ಹೊಟ್ಟೆಯಲ್ಲಿ ಮುತ್ತೈದೆಗೆ ಉಡಿಯನ್ನು ತುಂಬಬಾರ್ದು. ಸಂಜೆ ಹೊತ್ತಲ್ಲಾದರೂ ತುಂಬೋದು ಊಟ ಆದಮೇಲೆ, ಇಲ್ಲಾಂದರೆ ಬೆಳಗ್ಗೆ ಊಟ ಎಲ್ಲ ಆದಮೇಲೆ ಉಡಿಯನ್ನು ತುಂಬಬೋದು. ರಾಹುಕಾಲ ಅದು ನೋಡಿಕೊಂಡು ಒಳ್ಳೆಯ ಸಮಯದಲ್ಲಿ ನೀವು ಉಡಿಯನ್ನು ತುಂಬಬೇಕಾಗತ್ತೆ. ಇಲ್ಲ ಮುತ್ತೈದೆ ಊಟ ಮಾಡೋದಿಲ್ಲ, ಬೆಳಗ್ಗೆನೇ ನಾವು ಉಡಿ ತುಂಬ್ತೀವಿ ಅನ್ನೋರು ಅಟ್ಲೀಸ್ಟ್ ಒಂದು ಲೋಟ ಹಾಲಾದರೂ ಕುಡ್ದಿರಬೇಕು ಅವರು. ಅದಕ್ಕೋಸ್ಕರ ಮಣೆ ಮೇಲೆ ಕೂಡಿಸಿ ನೀವು ಹಾಲು ಸಕ್ಕರೆಯನ್ನು ಕೊಟ್ಟು ಆಮೇಲೆ ನೀವು ಉಡಿಯನ್ನು ತುಂಬಬೋದು. ಮೊದಲನೇದಾಗಿ ಈ ಥರ ಒಂದು ಮಣೆಯನ್ನು ಹಾಕಿ ಮುತ್ತೈದೆಯನ್ನು ಕೂಡಿಸಾದ್ಮೇಲೆ ಫಸ್ಟು ಅರಿಶಿನ ಕುಂಕುಮವನ್ನು ಕೊಡಬೇಕು. ಅರಿಶಿನ ಕುಂಕುಮವನ್ನು ಕೊಟ್ಟು ಆಮೇಲೆ ನೀವು ಸೀರೆಯನ್ನು ಕೊಡಬೇಕು ಅವ್ರಿಗೆ.
ಸೀರೆ ಮೇಲೆ ಬ್ಲೌಸ್ ಏನಾದರೂ ಹೊಲಿಸ್ಕೊಂಡಿದ್ರೆ ಸೀರೆ ಬ್ಲೌಸನ್ನು ಇಟ್ಟು, ಇಲ್ಲಾಂದರೆ ಈ ಥರದ್ದೊಂದು ಬ್ಲೌಸ್ ಪೀಸನ್ನು ಇಟ್ಬಿಟ್ಟು ಸೀರೆ ಮೇಲೆ ಸೀರೆಯನ್ನು ಅವ್ರಿಗೆ ಕೊಡಬೇಕು. ಅವರು ಸೀರೆಯನ್ನು ಉಟ್ಕೊಂಡು ಬರಬೇಕು. ಅದಕ್ಕೋಸ್ಕರ ಈ ಥರ ಮಡಚ್ಬಿಟ್ಟು ಸೀರೆಯನ್ನು ಕೊಡೋದಲ್ಲ, ನಿಮಗೆ ತೋರಿಸ್ತೀನಿ ಈಗ ನಾನು ಯಾವ ಥರ ಕೊಡಬೇಕು ಅಂತ. ಈ ಥರ ಬಿಚ್ಚಿಬಿಟ್ಟು ಪೂರ್ತಿ ಎಲ್ಲ ಬಿಚ್ಚಬೇಕು. ಬಿಚ್ಚಿ ಈ ಥರ ನೆರಿಗೆಯನ್ನು ಮಾಡಬೇಕು. ಈ ಥರ ನೆರಿಗೆ ಮಾಡ್ತೀವಲ್ವ ನಾವು ಉಟ್ಕೊಳ್ಳೋವಾಗ, ಈ ಥರ ನೆರಿಗೆ ಮಾಡಿಬಿಟ್ಟು ಈ ಥರ ಇಡಬೇಕು. ನೆರಿಗೆ ಮಾಡಿಬಿಟ್ಟು ಈ ಥರ ಇಡಬೇಕು. ನಾನು ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ, ಅರ್ಥ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ. ಈ ಥರ ನೆರಿಗೆಯನ್ನು ಮಾಡಿ ಇದ್ರ ಮೇಲೆ ಬ್ಲೌಸ್ ಅಥವಾ ಬ್ಲೌಸ್ ಪೀಸನ್ನು ಇಟ್ಟು ನೀವು ಈ ಥರ ಮುತ್ತೈದೆಗೆ ಕೊಡಬೇಕು. ಈ ಥರ ಇರಬೇಕು. ನೆರಿಗೆ ಮಾಡಿದಾಗ ಅಂಚೆಲ್ಲ ಕೆಳಗಡೆ ಬರಬೇಕು. ಈ ಥರ ನಾವು ಫೋಲ್ಡ್ ಮಾಡ್ತೀವಲ್ವ, ಆ ಥರ ಮಾಡಿ ಮುತ್ತೈದೆಗೆ ಸೀರೆ ಉಟ್ಕೊಳ್ಳೋದಕ್ಕೆ ಕೊಡಬೇಕು. ಅವರು ಸೀರೆ ಎಲ್ಲ ಉಟ್ಕೊಂಡು ಬಂದ ಮೇಲೆ ಸೀರೆ ಎಲ್ಲ ಉಟ್ಕೊಂಡು ಬಂದಮೇಲೆ ಅವರನ್ನು ಕೂಡಿಸ್ಬಿಟ್ಟು ಮತ್ತು ಅರಿಶಿನ ಕುಂಕುಮವನ್ನು ಕೊಡಬೇಕು. ಅರಿಶಿನ ನೀರನ್ನು ಕಲಸ್ಬಿಟ್ಟು ಕಾಲಿಗೆ ಕೆನ್ನೆಗೆ ಎಲ್ಲ ಹಚ್ಚಬೇಕು. ಹೂವನ್ನು ಕೊಟ್ಬಿಟ್ಟು ಆಮೇಲೆ ಅವರ ಸೆರಗಿನಲ್ಲಿ ಉಡಿಯನ್ನು ತುಂಬಬೇಕು. ಸೆರಗು ಅಂದರೆ ಸೆರಗಿನ ತುದಿ ಬರುತ್ತಲ್ಲ ಅದಲ್ಲ, ನಾವೀಗ ಸೆರಗನ್ನು ಹಾಕ್ಕೊಂಡು ಪ್ಲೇಟ್ಸ್ ಮಾಡ್ಕೊತೀವಲ್ವ, ಮೂರು ಅಥವಾ ನಾಲ್ಕು, ಆ ಸೆರಗಿನ ಮುಂದಿನ ಭಾಗ ಕೊನೆಯದಾಗಿ ನಾವು ಏನು ಪ್ಲೇಟ್ ಹಾಕ್ತೀವಲ್ವ ದೊಡ್ಡದಾಗಿ ಹಾಕ್ಕೋಬೇಕು. ಅಲ್ಲಿ ನೀವು ಉಡಿಯನ್ನು ತುಂಬಬೇಕು. ಅದು ಮಡಲು, ಮಡಲಿ ಮೇಲೆ ತೊಡೆಯ ಮೇಲೆ ಹಾಕ್ಕೊಂಡು ಅಲ್ಲಿ ನೀವು ಉಡಿಯನ್ನು ತುಂಬಬೇಕಾಗುತ್ತೆ. ಹೇಗೆ ತುಂಬಬೇಕು ಅಂತಂದರೆ, ಫಸ್ಟು ನಾವು ಅರಿಶಿನ ಅರಿಶಿನ ಕುಂಕುಮವನ್ನು ಹಾಕಬೇಕು. ಸ್ವಲ್ಪ ಮಂತ್ರಾಕ್ಷತೆ ಕಾಳು ಉಡಿಯಲ್ಲಿ ಹಾಕಬೇಕು. ನೀವು ದೇವಿಗೆ ಉಡಿ ತುಂಬ್ತೀನಿ ಅಂದರೆ ಈ ಥರದ್ದೊಂದು ತಟ್ಟೆಯನ್ನು ಇಟ್ಕೊಂಡು ಅದರಲ್ಲಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಎಲ್ಲವನ್ನು ಹಾಕ್ರಿ. ಮೊದಲನೇದಾಗಿ ಇದಿಷ್ಟನ್ನು ಜೋಡಿಸ್ಕೊಂಡು ಇದರಲ್ಲಿ ಒಂದು ಅಚ್ಚು ಬೆಲ್ಲ, ಬಳೆಗಳು, ಎರಡು ಉತ್ತತ್ತಿ, ಎರಡು ಅಡಿಕೆ, ಎರಡು ಅರಿಶಿನ ಬೇರು, ಈ ಥರ ಎಲ್ಲವನ್ನು ಹಾಕಿ ಒಂದು ಹಿಡಿ ಅಕ್ಕಿಯನ್ನು ಹಾಕಿ ಮೊದಲನೇದಾಗಿ ಉಡಿ ತುಂಬುವಾಗ ಇಷ್ಟನ್ನು ಸೇರಿಸಿ ದಕ್ಷಿಣೆಯನ್ನು ಇಟ್ಟು ಉಡಿಯನ್ನು ತುಂಬಬೇಕು. ಸಾಧ್ಯವಾದರೆ ನೀವು ಈ ಥರದ್ದು ಹೇಳಿದ್ನಲ್ಲ, ಎರಡು ಪುಟ್ಟ ಅರಿಶಿನ ಕುಂಕುಮದ ಬಟ್ಲನ್ನು ಸಹ ನೀವು ಉಡಿಯಲ್ಲಿ ಹಾಕ್ಬೋದು. ಆಮೇಲೆ ಇನ್ನೊಂದು ಸಲ ಎರಡನೇದಾಗಿ ತುಂಬುವಾಗ ಈ ಥರ ಕೈ ತುಂಬ ತಗೋಬೇಕು. ಕೈಗೆ ಏನು ಬರುತ್ತೋ ಅದು, ಅರಿಶಿನ ಬೇರು ಅಡಿಕೆ ಎಷ್ಟೆಷ್ಟು ಬರುತ್ತೋ ಅಷ್ಟಷ್ಟು ತಗೊಂಡು ಈ ಥರ ಉಡಿಯನ್ನು ತುಂಬಬೇಕು. ಮಡಲಲ್ಲಿ ಉಡಿಯನ್ನು ತುಂಬಬೇಕು.
ಮೊದಲನೇದಾಗಿ ತುಂಬುವಾಗ ಒಳಗಡೆ ಸೀರೆಯ ಒಳಗಡೆ ಒಂದು ಬ್ಲೌಸ್ ಪೀಸನ್ನು ಹಾಸಿರಬೇಕು. ಅದರಲ್ಲಿ ಉಡಿಯನ್ನು ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಆಮೇಲೆ ಸೀರೆನೂ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಬ್ಲೌಸ್ ಪೀಸನ್ನು ಸೀರೆ ನಾನು ತಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಹಾಕಿಲ್ಲ. ನೀವು ಸೆರಗಿನಲ್ಲಿ ಉಡಿ ತುಂಬೋದಾದರೆ ಮೊದಲನೇದಾಗಿ ಒಂದು ಬ್ಲೌಸ್ ಪೀಸನ್ನು ಸೀರೆ ಸೆರಗಲ್ಲಿ ಹಾಕಿಬಿಟ್ಟು ಆಮೇಲೆ ಅರಿಶಿನ ಕುಂಕುಮವನ್ನು ಹಾಕಿ ಇದನ್ನೆಲ್ಲನೂ ಒಟ್ಟಿಗೆ ಉಡಿಯನ್ನು ತುಂಬಬೇಕು. ಇನ್ನು ಮೂರನೇ ಬಾರಿ ಉಡಿ ತುಂಬುವಾಗ ಈ ಥರ ತಗೊಂಡು, ಯಾವಾಗಲೂ ಅಷ್ಟೇ ಕೈ ತುಂಬ ತಗೊಂಡು ಐದು ಬಾರಿ ಉಡಿಯನ್ನು ತುಂಬಬೇಕು. ಈ ಥರ ಕೆಲವರು ಎರಡು ಬಾರಿ ತುಂಬ್ತಾರೆ, ಕೆಲವರು ಐದು ಬಾರಿ ತುಂಬ್ತಾರೆ. ಅವರವರ ಮನೆಯ ಸಂಪ್ರದಾಯ ನೋಡಿಕೊಂಡು ಮಾಡ್ಕೊಳ್ಳೋದು. ನಾವು ಐದು ಬಾರಿ ಉಡಿಯನ್ನು ತುಂಬ್ತೀವಿ. ಆಮೇಲೆ ಕೆಲವರು ಐದು ಐದು ಜನ ಮುತ್ತೈದೆಯರು ಉಡಿಯನ್ನು ತುಂಬ್ತಾರೆ. ಐದು ಮಂದಿ ತುಂಬೋದಿತ್ತಂದರೆ ಮೊದಲನೇದಾಗಿ ಯಾರು ತುಂಬ್ತಾ ಇದ್ದೀರೋ ಅವರು ಫಸ್ಟು ಇದನ್ನೆಲ್ಲ ಇಟ್ಟು ತುಂಬಬೇಕು. ಆಮೇಲೆ ಮಿಕ್ಕಿದವರು ಅಕ್ಕಿ, ಅರಿಶಿನ ಬೇರು, ಅಡಿಕೆ ಒಂದೆರಡು ಇಟ್ಕೊಂಡು ಅವರು ಉಡಿಯನ್ನು ತುಂಬೋದು. ಈ ಥರ ಐದು ಬಾರಿ ಕೈ ತುಂಬ ಬೊಗಸೆ ತುಂಬ ಉಡಿಯನ್ನು ತುಂಬಬೇಕು ಈ ಥರ. ಆಮೇಲೆ ಏನು ಮಿಕ್ಕಿರುತ್ತಲ್ವ ಅಕ್ಕಿ, ಅದನ್ನೆಲ್ಲ ಉಡಿಗೆ ಹಾಕ್ಬಿಡಬೇಕು. ಇಷ್ಟಾದಮೇಲೆ ಅವರು ಅಲ್ವಾ ಉಡಿ ಅಕ್ಕಿ ಹಾಕಿಸ್ಕೊಂಡವರು ಒಂದಷ್ಟು ಅಕ್ಕಿಯನ್ನು ಈ ಥರ ತಗೊಂಡು ಈ ಥರ ಐದು ಬಾರಿ ಹಾಕಬೇಕು. ಅದನ್ನು ನೀವು ಮತ್ತೆ ವಾಪಸ್ಸು ಉಡಿಗೆ ಹಾಕಬೇಕು. ಇದಾದಮೇಲೆ ಕೈಗೆ ಏನು ಸಿಗುತ್ತೋ ಅಡಿಕೆ, ಅರಿಶಿನ ಬೇರು ಅದನ್ನು ತೆಗೆದು ಹೀಗೆ ತಟ್ಟೆಯಲ್ಲಿ ಹಾಕಬೇಕು. ಇದನ್ನು ಪ್ರಸಾದದ ರೀತಿ ನಾವು ತಗೋಬೇಕು. ಮುತ್ತೈದೆಯ ಪ್ರಸಾದದ ರೀತಿ ನಾವು ಇದನ್ನು ಸ್ವೀಕಾರವನ್ನು ಮಾಡಬೇಕು. ಇದನ್ನು ಒಂಚೂರು ಈ ಥರ ತಗೊಂಡು ಮನೆಯ ಮೂಲೆಗಳಲ್ಲಿ ಎಲ್ಲ ಕಡೆಯೂ ಹಾಕಬೇಕು, ಮನೆಯಲ್ಲಿ ಸಮೃದ್ಧಿ ಆಗುತ್ತೆ ಅಂತ. ಆಮೇಲೆ ಮಿಕ್ಕಿದ್ದನ್ನು ನೀವು ಅಡಿಗೆ ಅಕ್ಕಿಯಲ್ಲಿ ಬಳಸ್ಕೊಂಡು ಅಡುಗೆಯನ್ನು ಮಾಡ್ಕೊಳ್ಳೋದು. ಇದನ್ನು ನೀವು ಅಡಿಕೆಯನ್ನು ಎತ್ತಿಟ್ಕೋಬೋದು, ತಿನ್ನೋದಕ್ಕೂ ಬಳಸ್ಕೋಬೋದು. ಇದಿಷ್ಟು ಮಡ್ಲಕ್ಕಿ ತುಂಬುವ ವಿಧಾನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಇದಿಷ್ಟು ಮಾಡಿಬಿಟ್ಟು ಆಮೇಲೆ ಆ ಉಡಿಯೆಲ್ಲ ನೀಟಾಗಿ ಗಂಟನ್ನು ಕಟ್ಟಬೇಕು. ಆಮೇಲೆ ನಿಮ್ಮ ಮನೆಯಲ್ಲೇ ಇರೋರಿಗೆ ನೀವು ಉಡಿ ತುಂಬ್ತೀನಿ ಅಂತಂದರೆ ಮಗಳು, ಹೆಣ್ಣು ಮಕ್ಕಳಿಗೆ ಉಡಿಯನ್ನು ತುಂಬ್ತಾರಲ್ವ, ಆ ಥರ ಮನೆಯಲ್ಲಿರೋರು ತುಂಬಿಸ್ಕೊಂಡ್ರೆ ಅದನ್ನೆಲ್ಲ ನೀಟಾಗಿ ಗಂಟು ಕಟ್ಕೊಂಡು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಒಂದು ಸ್ವಲ್ಪ ಹೊರಗಡೆ ಹೋಗಿ ಹೊಸಲು ದಾಟ್ಬಿಟ್ಟು ಮತ್ತೆ ಒಳಗಡೆ ಬಂದು ಅದನ್ನು ಒಂದು ತಟ್ಟೆಯಲ್ಲಿ ದೇವ್ರ ಮುಂದೆ ಇಡಬೇಕು. ಯಾಕಂದರೆ ನೀವು ಊರಿಗೆ ಹೋಗೋರಾದರೆ ಅದನ್ನು ತೊಗೊಂಡು ಹೋಗ್ಬೋದು, ಇಲ್ಲ ನಾವು ಇನ್ನೊಂದೆರಡು ದಿನ ಬಿಟ್ಟು ಹೋಗ್ತೀವಿ ಅನ್ನೋರು ಕೆಳಗಡೆ ಇಡಬೇಡ್ರಿ, ನೆಲದ ಮೇಲೆ ಒಂದು ತಟ್ಟೆಯಲ್ಲಿ ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಇಟ್ಟರೆ ಆಯಿತು. ಇಲ್ಲ ಬೇರೆಯವ್ರ ಮನೆಗೆ ಹೋಗ್ತಾರೆ, ಅವ್ರು ಬೇರೆಯವ್ರನ್ನ ಕರೆದಿದ್ದೀವಿ ಅಂತಂದರೆ ಹಿರಿಯರಾದರೆ ಆಶೀರ್ವಾದ ತೊಗೋಬೇಕು ನಾವು, ಚಿಕ್ಕವರಾದರೆ ಆಶೀರ್ವಾದವನ್ನು ಮಾಡಿ ಅವ್ರಿಗೆ ಅವರನ್ನು ಕಳಿಸ್ಕೊಡ್ಬೇಕು. ಇದಿಷ್ಟು ಉಡಿ ತುಂಬುವ ಪದ್ಧತಿ ತುಂಬುವ ಪದ್ಧತಿ ಇಷ್ಟೇ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ನೀವು ದೇವಿಗೆ ಉಡಿ ತುಂಬ್ತಾ ಇದ್ದೀರೋ ಅಥವಾ ಮುತ್ತೈದೆಗೆ ಉಡಿ ತುಂಬ್ತಾ ಇದ್ದೀರೋ ನನಗೆ ಗೊತ್ತಾಗಿಲ್ಲ. ಕಮೆಂಟಲ್ಲಿ ನೀವು ಆ ಥರ ಹಾಕಿಲ್ಲ. ಉಡಿ ತುಂಬ ಪದ್ಧತಿಯನ್ನು ತಿಳಿಸ್ಕೊಡ್ರಿ, ಮನೆಯಲ್ಲಿ ಪೂಜೆ ಇದೆ ಅಂತ ತುಂಬ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ತೀನಂತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.